ಹಾಯ್ ಗೈಸ್, ಎಲ್ಲರಿಗೂ ನಮಸ್ಕಾರ. ನಾನು Supritha Ganesh. ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ ಗೈಸ್. ಹಾಗೆ ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು. ಓಕೆ ಗೈಸ್, ಬನ್ನಿ ಇವತ್ತು ನಾವು ಟಾಪಿನ್ ಟಾಪಿದು ಮೆಜರ್ಮೆಂಟ್ ಯಾವ ಥರ ತೆಗೆಯುವುದಂತ ಬಟ್ಟೆಯ ಮೂಲಕ ತೋರಿಸ್ತೇನೆ. ಓಕೆ ಗೈಸ್, ನೋಡಿ ಈ ಥರ ಟಾಪ್ ತಗೊಂಡಿದ್ದೇನೆ. ಈಗ ಇದರಲ್ಲಿ ಫುಲ್ ಲೆಂತ್ ಆಲ್ರೆಡಿ ನೋಟ್ಸಲ್ಲಿ ಬರೆದಿದ್ದೇನೆ ನೋಡಿ, ಫುಲ್ ಲೆಂತ್, ಶೋಲ್ಡರ್ ಅದೆಲ್ಲ. ಫುಲ್ ಲೆಂತ್ ಮೆಜರ್ಮೆಂಟ್ ಯಾವುದೆಲ್ಲ ಬೇಕಂತ ನೋಟ್ಸಲ್ಲಿ ಬರೆದಿದ್ದೇನೆ, ಅದನ್ನು ನೋಡ್ಕೊಳ್ಳಿ ಗೈಸ್. ಈಗ ನೋಡುವ ಫುಲ್ ಲೆಂತ್ ಯಾವ ಥರ ತೆಗೆಯುವುದಂತ. ಈ ಥರ ಬಟ್ಟೆ ತಗೊಂಡಿದ್ದೇನೆ. ಫುಲ್ ಲೆಂತ್ ಈ ಶೋಲ್ಡರ್ನಿಂದ ಶೋಲ್ಡರ್ನಿಂದ ಇಲ್ಲಿ ಕೆಳಗೆ ಪಾಯಿಂಟ್ ಬಾಟಮ್ ತನಕ ತೆಗೆಯುವುದು, ಇಲ್ಲಿ ತನಕ ತರ್ಟಿ ಸಿಕ್ಸ್ ಉಂಟು. ತರ್ಟಿ ಸಿಕ್ಸ್ ಬರ್ಕೊಳ್ಳಿ, ತರ್ಟಿ ಸಿಕ್ಸ್. ನೆಕ್ಸ್ಟ್ ಶೋಲ್ಡರ್ ಈ ಪಾಯಿಂಟಿಂದ ಲಾಸ್ಟ್ ಈ ಪಾಯಿಂಟಿಂದ ಈ ಪಾಯಿಂಟಿಗೆ ಕರೆಕ್ಟಾಗಿ ಹೀಗೆ ಇಟ್ಕೊಳ್ಳಿ. ಹೀಗೆ ಇಟ್ಕೊಂಡು ಟೇಪಿಂದ ಇಲ್ಲಿಂದ ಇಲ್ಲಿಗೆ ಟೆನ್ ಅಂತ ಬರ್ತಾ ಉಂಟು ಗೈಸ್, ಟೆನ್ ಇಟ್ಕೊಳ್ಳಿ ಶೋಲ್ಡರ್. ನೆಕ್ಸ್ಟ್ ನೆಕ್ ವಿಡ್ತ್ ಇಲ್ಲಿಂದ ಇಲ್ಲಿಗೆ ಟೆನ್ ಅಂತ ಕರೆಕ್ಟ್ ಹೀಗೆ ಇಟ್ಕೊಂಡು ಅಲ್ಲಿಂದನೇ ಇಲ್ಲಿಗೆ ಹೀಗೆ ಇಟ್ಕೊಳ್ಳಿ, ಫೈವ್ ಆ್ಯಂಡ್ ಹಾಫ್. ಓಕೆನಾ? ಇಲ್ಲಿ ನೆಕ್ ವಿಡ್ತ್ ಇಲ್ಲಿ ಟೆನ್, ಸಾರಿ ಎಷ್ಟು five and half. Neck front deep ಇಲ್ಲಿಂದ ನಮಗೆ ಎಷ್ಟು ಬೇಕೋ ಅಲ್ಲಿ ಅಳತೆಗೆ ಫ್ರಂಟ್ ಡೀಪ್ ಇದು ಫೈವ್ ಆ್ಯಂಡ್ ಹಾಫ್ ಇಲ್ಲಿ five and half. Next back deep six and half ಉಂಟು guys, six and half back deep ಹೀಗೆ ಇಲ್ಲಿ ಬರ್ಕೊಳ್ಳಿ ಹಾಗೇನೆ. ನೆಕ್ಸ್ಟ್ ನಾನು ಚೆಸ್ಟ್ ತೋರಿಸ್ತೇನೆ. ಚೆಸ್ಟ್ ಇದು ಮೆಜರ್ಮೆಂಟ್ ಈ ಥರ ಈ ಪಾಯಿಂಟಿಂದ ಈ ಪಾಯಿಂಟಿಗೆ ಫಿಫ್ಟೀನ್ ಉಂಟು, ಫಿಫ್ಟೀನ್. ವೇಸ್ಟ್ ರೌಂಡು ಇಲ್ಲಿ ಕೆಳಗೆ ಬರುತ್ತೆ, ಇಲ್ಲಿ ಪಾಯಿಂಟ್ ಬರುತ್ತೆ ಮಿಡ್ಲಲ್ಲಿ, ಇಲ್ಲಿಂದ ಇಲ್ಲಿಗೆ waist round thirteen and half ಇಟ್ಕೊಳ್ಳಿ, ಸಾರಿ ತರ್ಟೀನ್ ಆ್ಯಂಡ್ ಹಾಫ್ ಉಂಟು ಇಷ್ಟು. Waist round thirteen and half. Upper chest ಅಂದರೆ ಮಿಡ್ಲಲ್ಲಿ ಬರುತ್ತೆ, ನಾವು ಮೆಜರ್ಮೆಂಟ್ ತಗೊಳ್ಳುವಾಗ ಸಹ ಬರ್ಬೋದು, ಇಲ್ಲದ್ರೆ ಮೀ ಅಳತೆ ತೆಗೆಯುವುದಾದರೆ ಬಾಡಿ ಅಳತೆ ನಾನು ಇಲ್ಲಿಂದ ತಗೊಳ್ತಿದ್ದೇನೆ, ಫೋರ್ಟೀನ್ ಆ್ಯಂಡ್ ಹಾಫ್ ಉಂಟು.
Upper chest fourteen and half, chest fourteen and half ಉಂಟು. ಆದರೆ ಇದು ಜಾಸ್ತಿ ಬರುತ್ತೆ. ಇದು ಬಟ್ಟೆಯಲ್ಲಿ ತಗೊಳ್ಳುವಾಗ ಬೇಡ ಗೈಸ್, ನೀವು ಮೈ ಅಳತೆ ತಗೊಳ್ಳೋದಾದರೆ ಬರ್ಕೊಳ್ಳಿ. ಇದು ಒಂದು ಹದಿನಾರು ಇಂಚು ಇರಲಿ, ಓಕೆನಾ? ಕೆಲವರಿಗೆ ಇರುವುದಿಲ್ಲ, ಡಿಫ್ರೆಂಟ್ ಇರುತ್ತೆ, ಒಂದೇ ಒಂದು ಇಂಚು ಎರಡು ಇಂಚು ಡಿಫ್ರೆಂಟ್ ಇರುತ್ತೆ upper chest. Okay, waist length ಇಲ್ಲಿಂದ ಇಲ್ಲಿಗೆ ಟ್ವೆಲ್. ಕಟ್ ಲೆಂತ್ ಇಲ್ಲಿ ಸೈಡ್ ಕಟ್ ಉಂಟು ನೋಡಿ, ಈ ಪಾಯಿಂಟ್ ಸೈಡ್ ಕಟ್ ಇಲ್ಲಿ ನೈನ್ಟೀನ್ ಆ್ಯಂಡ್ ಹಾಫ್ ಉಂಟು ಸೈಡ್ ಕಟ್, ಇಲ್ಲಿ side cut nineteen and half. Cut width, ನಾವು ಕಟ್ ವಿಡ್ತ್ ಲೆಂತ್ ತಗೊಂಡಿದ್ದೀವಲ್ಲ ಅಲ್ಲಿಂದನೇ ಇಲ್ಲಿ ತಗೊಂಡ್ರೆ ಆಯಿತು. ಈ ಪಾಯಿಂಟಿಂದ ಇಲ್ಲಿಗೆ ಏಯ್ಟೀನ್ ಆ್ಯಂಡ್ ಹಾಫ್, ಸ್ವಲ್ಪ ಎಳೀರಿ, ಏಯ್ಟೀನ್ ಆ್ಯಂಡ್ ಹಾಫ್. ಹಾಗೆ ಸ್ಲೀವ್ ಲೆಂತ್ ಹೀಗೆ ಇಲ್ಲಿಂದ ಇಲ್ಲಿಗೆ ತರ್ಟೀನ್. ಶಾರ್ಟ್ ಆದರೆ ಶಾರ್ಟ್ ಇಡ್ಬೋದು. ಸ್ಲೀವ್ ರೌಂಡು ಇಲ್ಲಿಂದ ಫೋರ್. ಓಕೆ ಗೈಸ್, ನೋಡಿದ್ರಲ್ಲ ಯಾವ ಥರ ಅಳತೆ ತೆಗೆಯುವುದು ಅಂತ. ಹಾರ್ಮೋಲ್ ಶೇಪ್ ಸಹ ತೆಗಿಬೋದು, ಬರ್ಕೊಂಡಿದ್ದೇನೆ. ಹಾರ್ಮೋಲ್ ಶೇಪ್ ಅಂದರೆ ರೌಂಡಲ್ಲಿ ಇಲ್ಲಿಂದ ಬ್ಯಾಕ್ ಸೈಡಿಂದ ತೆಗೀರಿ ಗೈಸ್, ನೋಡ್ಕೊಳ್ಳಿ. ಇಲ್ಲಿ ಬ್ಯಾಕ್ ಸೈಡಿಂದ ಇಲ್ಲಿ ಮೇಲ್ಗಡೆ ಇಟ್ಕೊಂಡು ಈ ಥರ ಈ ಥರ ಹೀಗೆ ರೌಂಡ್ ತೆಗೀರಿ. ಹಾರ್ಮೋಲ್ ಶೇಪ್ ಸೆವೆನ್ ಬರ್ತದೆ. ಸೆವೆನ್ ಅಂದರೆ ಫೋರ್ಟೀನ್ ಬರುತ್ತೆ. ಹಾರ್ಮೋಲ್ ಶೇಪು ಸೆವೆನ್ ಫೋರ್ಟೀನ್ ಬರುತ್ತೆ. ಅದು ಯಾವ ಥರ ಅಂತ ನಾನು ಹೇಳಿಕೊಡ್ತೀನಿ ನಿಮಗೆ. ಇದು ಅಳತೆ ಯಾವ ಥರ ತೆಗೆಯುವುದಂತ ನೋಡಿದ್ರಲ್ಲ ಗೈಸ್. ಓಕೆ ಗೈಸ್, ನೋಡಿದ್ರಲ್ಲ ಅಳತೆ ಯಾವ ಥರ ತೆಗೆಯುವುದಂತ, ಅದನ್ನು ಯಾವ ಥರ ಮಾಡುವುದಂತ ನಾನು ಪೇಪರ್ ಕಟ್ಟಿಂಗ್ ಮೂಲಕ ಹೇಳ್ತೇನೆ. ಓಕೆ ಬಾಯ್ ಗೈಸ್. ಹಾಗೆ ನನ್ನ ವೀಡಿಯೋಕ್ಕೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಓಕೆ ಬಾಯ್ ಗೈಸ್, ಜೈ ಶ್ರೀ ಕೃಷ್ಣ.